ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಹಿಂದೆ ನಲಂದ ವಿಶ್ವವಿದ್ಯಾಲಯದಲ್ಲಿ ಶೀಲಭದ್ರ ಅಂತಕ್ಕಂಥ ಗುರುಗಳಿದ್ದರು, ಸ್ಕಂದ ಅಂತಕ್ಕಂಥ ಶಿಷ್ಯ. ಇದು ಕಥೆ ಯಾಕೆ ಹೇಳಬೇಕಾಯ್ತಂದ್ರೆ, ನಮ್ಮ ಎಜುಕೇಷನ್ ಸಿಸ್ಟಮ್, ನಮ್ಮ ಹುಡುಗರಿಗೆ ನಾವು ಯಾವ ರೀತಿ ತಯಾರು ಮಾಡ್ತಾ ಇದ್ದೀವಿ, ನಮ್ಮ ಸಂಸ್ಕೃತಿ ಹೇಗಿತ್ತು ಅದು ತಿಳಿಲಿಕ್ಕೆ ಈ ಕಥೆಯನ್ನು ಹೇಳಬೇಕಾಯ್ತು. ಅವರು ಗುರುಗಳು ಅವರು ಮೇ ಸಾಯಂಕಾಲದ ಹೊತ್ತು ವಿಹಾರಕ್ಕೆ ಹೋಗಿದ್ರು. ಸ್ಕಂದ ರಾಜನ ಮಗ, ರಾಜ್ಕುಮಾರ. ಆಗಿನ ಕಾಲಕ್ಕೆ ಅಲ್ಲಿ ಗುರುಕುಲಗಳಲ್ಲೇ ಬಿಡ್ತಿದ್ರು. ಹನ್ನೆರಡು ವರ್ಷ ಗುರುಕುಲದಲ್ಲಿ ಅಭ್ಯಾಸ ಮಾಡಿದ ನಂತರ ಅವ್ರು ಬಂದ ನಂತರ ಮುಂದೆ ರಾಜ, ಯುವರಾಜ ಆಗ್ತಿದ್ದ, ರಾಜ ಆಗ್ತಿದ್ದ. ಆ ಸ್ಕಂದ ಆ ಗುರುಗಳ ಜೊತೆಗೆ ಹೊಂಟಿದ್ದ. ಗುರುಗಳ ಕೈಯಲ್ಲಿಂತ, ಶೀಲಭದ್ರ ಅವ್ರ ಕೈಯಲ್ಲಿಂತ ಕಟ್ಟಿಗೆ ಕೆಳಗೆ ಬಿತ್ತು. ಆ ಕಟ್ಟಿಗೆನ ಸ್ಕಂದ ಬಂದು ಇಮಿಡಿಯೇಟ್ ಆ ಗುರುಗಳ ಕೈಯಲ್ಲಿ ಕೊಟ್ಟ. ಹಿಂತಿರುಗಿ ಹೋಗ್ತಾ ಇದ್ದರೆ ಗುರುಗಳು ಮೂರು ನಾಲ್ಕು ಏಟು ಐದಾರು ಏಟು ಬೆನ್ನಿಗೆ ಜಗ್ಗಿ ಹೊಡೆದ್ರು. ಬರಿ ಬಿತ್ತು ಬೆನ್ನಾಗ. ರಾಜ್ಕುಮಾರ ಶಿಷ್ಯ ಜಗ್ಗಿ ಹೊಡೆದ್ರು ಶೀಲಭದ್ರರು. ಅವ ಮಾಡಿದ್ದೇನೆಂದರೆ ತೆಳಗೆ ಬಿದ್ದ ಕಟ್ಟಿಗೆನ ಗುರುಗಳ ಕೈಯಲ್ಲಿ ಕೊಟ್ಟಿದ್ದ. ಪಾಪ ಆತ ಏನೂ ಕೇಳಲಿಲ್ಲ. ಗುರುಗಳು ಹೊಡೆದಿದ್ದಾರೆ ಅಂದ್ರೆ ಇರಲಿ ಅಂತೇಳಿ. ಆಗಿನ ಕಾಲದ ಹಾಗೆ ಇರ್ತಿತ್ತು. ಈಗೇನಾದರೂ ಗುರುಗಳು ಸ್ವಲ್ಪ ಬೈದರೆ ಅವ್ರು ಹೋಗಿ ಕಂಪ್ಲೇಂಟ್ ಮಾಡಿ ಎಜುಕೇಷನ್ ಮಿನಿಸ್ಟರ್ ತನಕ ಹೋಗ್ತಾರೆ. ಈಗ ಹಾಗೆ ಇದ್ದಿದ್ದಿಲ್ಲ, ಅವಾಗ ಸುಮ್ಮನೆ ಇದ್ದ. ಗುರುಕುಲ ಅಭ್ಯಾಸ ಮುಗಿದು ವಾಪಸ್ ಬರುವಾಗ ಸಾಷ್ಟಾಂಗ ನಮಸ್ಕಾರ ಮಾಡಿ, ಗುರುಗಳೇ ಒಂದು ವಿಷಯ ನನಗೆ ಕಾಡ್ತದ, ನಾನು ರಾಜ ಆಗ್ತೀನಿ ಮುಂದೆ, ಅವಾಗ ಕೂಡ ನನಗೆ ಹಾಗೆ ಕಾಡ್ತದ, ನಿಮಗೆ ಕ್ಷಮ ಮಾಡಬೇಕು. ನೀವು ಅವತ್ತು ನನಗೆ ಬೆನ್ನಿಗೆ ಹೊಡೆದ್ರಿ, ನನಗೆ ಮೂರ್ನಾಲ್ಕು ದಿವಸ ಬಾಧೆ ಇತ್ತು, ಬೆನ್ನಿಗೆಲ್ಲ ಬರಿ ಬಿದ್ದಿತ್ತು, ನಾನು ಏನೂ ತಪ್ಪು ಮಾಡಿದ್ದಿಲ್ಲ, ಕೆಳಗೆ ಬಿದ್ದ ಕಟ್ಟಿಗೆನೇ ನಿಮ್ಮ ಕೈಯಲ್ಲಿ ಪುನಃ ತಂದು ಕೊಟ್ಟಿದ್ದೆ, ನೀವು ಯಾಕೆ ಹೊಡೆದ್ರಿ, ಅದು ನನಗೆ ಗೊತ್ತಾಗಬೇಕು ಗುರುಗಳೇ ಅಂತ ಹೇಳಿದಾಗ ಆ ಗುರುಗಳು ಹೇಳ್ತಾರೆ, ಶೀಲಭದ್ರರು, ಸ್ಕಂದ ನಿನ್ನ ಮುಂದೆ ರಾಜ ಆಗ್ತಿದ್ದಿ, ನಿರಪರಾಧಿಗೆ ದಂಡ ಕೊಟ್ರ, ಏನೂ ತಪ್ಪು ಮಾಡ್ಲಾರ್ದವನಿಗೆ ನಾವು ಬೈದ್ರ, ಏನೂ ತಪ್ಪು ಮಾಡ್ಲಾರ್ದವನಿಗೆ ಹೊಡೆದ್ರ ಬಾಧ ಎಷ್ಟಾಗ್ತದೆ ಅಂಬುದು ಮೊದಲು ನಿನಗೆ ತಿಳಿಬೇಕು. ರಾಜ ಇದ್ದ ನಿನಗೆ ಇನ್ನೊಬ್ಬರಿಗೆ ನಾನು ಏನಾದರೂ ನಿರ್ಣಯಗಳು ಕೊಟ್ಟೆ ಅಂದ್ರೆ ಅವ್ರ ಪಾಪ ಏನೂ ತಪ್ಪು ಮಾಡಿರೋದಿಲ್ಲ, ಎಷ್ಟು ವೇದನೆ ಪಡ್ತಾರ. ಒಬ್ಬ ಕಳ್ಳ ಬಿಟ್ಟು ಹೋದರೂ ಪರವಾಗಿಲ್ಲ, ನಿರಪರಾಧಿ ಜೈಲಿಗೆ ಹೋಗಬಾರ್ದು ಅಂಬುದೇ ನಮ್ಮ ನ್ಯಾಯಶಾಸ್ತ್ರದಲ್ಲಿ ಬರ್ತದೆ. ಕಾರಣ ನಿರಪರಾಧಿಗಳಿಗೆ ಹೊಡೆಯೋದಾಗಲಿ ಮಾಡೋದಾಗಲಿ ಕಷ್ಟ ಕೊಡೋದಾಗಲಿ ಆಗಬಾರ್ದು. ಆ ನಿರಪರಾಧಿ ಹೊಡಿಸ್ಕೊಂಡಾಗ ಏನು ವೇದನೆ ಇರ್ತದೆ, ಏನು ತ್ರಾಸ ಇರ್ತದೆ, ಅದು ನಿನಗೆ ತಿಳಿಲಿ ಅಂತ ನಾನು ಮಾಡಿದ್ದೆ ಅಂಥೇಳಿ. ನೋಡ್ರಿ ಎಷ್ಟು ಪಾಠ, ನೈತಿಕ ಪಾಠ ಇತ್ತು. ನಮ್ಮ ಗುರುಕುಲಗಳ ದೇಶದಲ್ಲಿ ಆರು ಲಕ್ಷ ಐವತ್ತು ಸಾವಿರ ಗುರುಕುಲಗಳಿದ್ದವು. ವೇದ, ಶಾಸ್ತ್ರ, ಉಪನಿಷತ್ತು, ಸಂಗೀತ, ಗುಡುಸವಾರಿ, ಖಡ್ಗ, ವಿಜ್ಞಾನ ಎಲ್ಲನ್ನ ಕಲಿಸ್ತಿದ್ರು. ಎಲ್ಲ ಜಾತಿಯವರು ಕಲಿತಿದ್ರು, ಒಂದೇ ಆಗಿದ್ರು. ಇದನ್ನ ತೆಗಿಬೇಕು ಈ ದೇಶದಿಂದ, ಈ ದೇಶನ ಗುಲಾಮನಾಗಿ ಮಾಡಲಿಕ್ಕೆ ಈ ವಿದ್ಯೆ ಬೇಕಾಗಿಲ್ಲ ಅಂತೇಳಿ ಲಾರ್ಡ್ ಮೆಕೆಲೋ ಎಂಬವನ ಆಲೋಚನೆ ಮಾಡಿದ. ಅವ ಲಾಯರ್ ಇದ್ದ, ಮದ್ರಾಸ್ದಲ್ಲಿ ಇರ್ತಿದ್ದ. ಅವ ಮೆಕೆಲೋ ಆಲೋಚನೆ ಮಾಡಿ ಹದಿನೆಂಟುನೂರ ಹದಿನೆಂಟರಲ್ಲಿ ಎಜುಕೇಷನ್ ಸರ್ವೆ ಆಫ್ ಇಂಡಿಯಾ ಅಂತ ಹೇಳಿ ಮೂರು ವರ್ಷ ಹದಿನೆಂಟುನೂರ ಇಪ್ಪತ್ತೊಂದರವರೆಗೆ ದೇಶದ ಎಲ್ಲ ಕಡೆ ಸರ್ವೆ ಮಾಡಿ ರಿಪೋರ್ಟ್ ತರಿಸ್ಕೊಂಡ. ತನಗೆ ಬೇಕಿದ್ದಂಗೆ ಬರೆಸ್ಕೊಂಡು ತರಿಸ್ಕೊಂಡ.
ಈ ಎಜುಕೇಷನ್ ಸಿಸ್ಟಮ್, ಈ ವೇದ ಶಾಸ್ತ್ರ ಉಪನಿಷತ್ತು ಮೀಮಾಂಸ ಇವೆಲ್ಲ ಏನು ಕಲಿಸ್ಲಿಕ್ಕತ್ತಾರ ವಿಜ್ಞಾನ, ಇವೆಲ್ಲ ಅವೈಜ್ಞಾನಿಕವ, ಇವು ಯಾವ ಉಪಯೋಗ ಇಲ್ಲ, ಇವು ಕಲಿಬೇಡ್ರಿ ಅಂತೇಳಿ ಆರು ಲಕ್ಷದ ಐವತ್ತು ಸಾವಿರ ಶಾಲೆಗಳನ್ನು ಮುಚ್ಚಿಬಿಟ್ಟ. ಇವರೆಲ್ಲ ಕೋರ್ಟಿಗೆ ಹೋದ್ರು, ಇಂಗ್ಲೆಂಡ್ ಕೋರ್ಟಿಗೆ ಹೋದ್ರು, ಸುಪ್ರೀಂ ಕೋರ್ಟಿಗೆ ಹೋದಾಗ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಮುವಾಜ ಕೊಡ್ರಿ, ಯಾವ್ಯಾವ ಶಾಲೆಗಳ ಮುಟ್ರಿ, ಆ ರೊಕ್ಕದ ಮೇಲೆ ಅವ್ರು ಬದುಕಲಿ ಹೊರತು ಶಾಲೆಗಳನ್ನು ನಾವು ತೆಗಿಲಿಕ್ಕಿಲ್ಲ ಅಂಥೇಳಿ ಕಾನ್ವೆಂಟ್ ಶಾಲೆಗಳನ್ನು ತಯಾರು ಮಾಡಿದರು. ಆ ಕಾನ್ವೆಂಟ್ ಶಾಲೆಯಲ್ಲಿ ಕಲಿಸಿದ್ದು ಇವೆಲ್ಲ ಸುಳ್ಳು, ಇವೆಲ್ಲ ಹೇಳ್ತಕ್ಕಂಥದ್ದು ಯಾರೂ ಆಗಿಲ್ಲ, ರಾಮ ಆಗಿಲ್ಲ, ಕೃಷ್ಣ ಆಗಿಲ್ಲ, ವೇದ ಇಲ್ಲ, ಶಾಸ್ತ್ರ ಇಲ್ಲ, ಉಪನಿಷತ್ತಿಲ್ಲ, ಋಷಿ ಇಲ್ಲ, ಮುನಿ ಇಲ್ಲ, ಏನೂ ಇಲ್ಲ. ಮನುಷ್ಯ ಹುಟ್ಟುತ್ತಾನೆ, ಬೆಳಿತಾನೆ, ತಿಂತಾನೆ, ಸಾಯ್ತಾನೆ, ಮತ್ತೆ ಹುಟ್ಟುತ್ತಾನೆ, ಇದು ಒಂದು ಪ್ರಕ್ರಿಯೆ ಅಂಥೇಳಿ ಇವ್ರನ್ನೆಲ್ಲ ನಾಸ್ತಿಕರನ್ನಾಗಿ ತಯಾರು ಮಾಡ್ಲಿಕ್ಕತ್ರು. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳಿದು, ಈ ದೇಶದ ಯುವಕರಿಗೆ ಮುಂದಿನ ಬರ್ತಕ್ಕಂಥ ಪೀಳಿಗೆ ನಾಸ್ತಿಕರಾಗ್ತಾರ, ಅವರು ತಮ್ಮ ತಾಯಿ ತಂದಿನ ಒಬ್ಬ ಮೂರ್ಖ ಅನ್ಕೋತಾರ, ಅವರು ವೇದ ಉಪನಿಷತ್ತುಗಳನ್ನು ಒಪ್ಪೋದಿಲ್ಲ, ಆ ಶಾಸ್ತ್ರಗಳನ್ನು ಒಪ್ಪೋದಿಲ್ಲ. ಇವತ್ತು ನೋಡಿದರೆ ಎಲ್ಲ ಕಡೆ ಯೂತ್ಸ್ ಅದೇ ರೀತಿ ತಯಾರಾಗ್ತಾ ಇದ್ದಾರೆ. ಎಜುಕೇಷನ್ ಸಿಸ್ಟಮೇ ಕಂಪ್ಲೀಟ್ಲಿ ಇದಾಗ್ಬಿಟ್ಟದು. ನೈತಿಕವಾಗಿ ಏನು ಬೇಕೋ ಅದು ಇಲ್ಲ. ಮನುಷ್ಯ ವಿದ್ಯೆ ಓದಬೇಕು, ಉದ್ಯೋಗ ಮಾಡಬೇಕು, ಅಮೇರಿಕಕ್ಕೆ ಹೋಗಬೇಕು, ತುಂಬ ಧನ ಹಣ ಸಂಪಾದನೆ ಮಾಡಬೇಕು, ಇದೊಂದೇ ಧ್ಯೇಯದ ಹೊರತು ಪಾಸಾಗ ಪೂರ್ತಕ ಮಾರ್ಕ್ಸ್ ತಗೊಂಡು ಮನುಷ್ಯರಾಗಬೇಕು ಎಂಬ ಭಾವನೆ ಯಾವ ವಿದ್ಯಾವಿಧಾನದಲ್ಲಿ ಇಲ್ಲ ನಮ್ಮ ದೇಶದಲ್ಲಿ. ಈಗ ನೈತಿಕ ಪಾಠಗಳೇ ಇಲ್ಲ, ನೈತಿಕವಾದಂಥ ವಿಚಾರಗಳು ಕಲಿಸೋದಿಲ್ಲ ಗುರುಗಳು. ಕೆಲವು ಕಡೆ ಆ ಗುರುಗಳ ಪ್ರವೃತ್ತಿ ನೋಡಿಬಿಟ್ರೆ ಮೈ ರೋಮಾಂಚನ ಆಗ್ತದೆ. ನಮ್ಮ ಆಂಧ್ರ ಪ್ರದೇಶದಲ್ಲಿ ಅಲ್ಲಿ ಇಲ್ಲಿ ಅಲ್ಲೆಲ್ಲಿ ಆದಂಥ ಘಟನೆಗಳು, ಹತ್ತನೇ ಕ್ಲಾಸ್ ಓದ್ತಕ್ಕಂಥ ಹುಡುಗಿಗೆ ಆ ಟೀಚರ್ನೇ ಗರ್ಭವತಿನ ಮಾಡಿಬಿಟ್ಟ, ಆ ಟೀಚರ್ ಹೀಗೆ ಮಾಡಿದ, ಇವು ಕಥೆಗಳು ಪೇಪರ್ನಲ್ಲಿ ಬರ್ತಾವ, ಅವರಿಗೆಲ್ಲ ಹಿಡಿದು ಪನಿಷ್ಮೆಂಟ್ಗಳಾಗ್ತಾವ. ಅಂದರೆ ಶಿಕ್ಷಕರು ಮತ್ತು ಶಿಷ್ಯರ ನಡುವಿರ್ತಕ್ಕಂಥ ಮಹಾನ್ ಸಂಬಂಧಗಳು ಈ ರೀತಿ ಕೆಳಮಟ್ಟಕ್ಕೆ ಹೋಗ್ತಾ ಇದೆ. ನಾವು ಗುರುರ್ ಬ್ರಹ್ಮ, ಗುರುರ್ ವಿಷ್ಣು, ಗುರು ದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ಗುರು ಗೋವಿಂದ ದೋನೋ ಖಡೆ ಕಾಕಿ ಲಾಗೋ ಪಾಯ್ ಬಲಿಹಾರಿ ಗುರು ಆಪಕಿ ಗೋವಿಂದ ದಿಯೋ ಬತಾಯ್. ಇಂಥ ಮಹಾನ್ ಪರಂಪರೆಯಿಂದ ಬಂದವರು ಜಗದ್ಗುರುಗಳಂತ ಹೇಳ್ತೀವಿ ಶಂಕರ ಭಗವತ್ಪಾದರು. ಇವರೆಲ್ಲ ನಮಗೆ ನೈತಿಕವಾಗಿ ಮಾರ್ಗದರ್ಶನ ಮಾಡಿದವರು. ಕೇವಲ ಬ ಹಣದಲ್ಲಿಂದ ನಾವು ಗಳಿಸ್ತಕ್ಕಂಥ ವಿದ್ಯೆನ ಕಲ್ತರೆ ಉಪಯೋಗ ಇಲ್ಲ. ಮನುಷ್ಯರಾಗಿ ಬದುಕಲಿಕ್ಕೆ ಏನು ಬೇಕು ಅದು ಕಂಪಲ್ಸರಿ ಬೇಕು. ಮೊನ್ನೆ ಒಂದು ಇದು ಬರ್ತಿತ್ತು ಕಥೆ, ಯಾರು ಹೇಳಿದರು, ಆ ಎಕ್ಸಾಮ್ನಲ್ಲಿ ಒಂದು ನಾಲ್ಕು ಮಾರ್ಕಿನ ಎಕ್ಸಾಮ್, ಒಬ್ಬ ಹುಡುಗ ಆಕಳಿಗೆ ಏಸ್ ಕಾಲವ, ಅವ ಮೂರು ಕಾಲ ಅಂತ ಬರ್ದ. ಅವ್ರ ಹೆಡ್ ಮಾಸ್ಟರ್ಗೆ ಹೋಗಿ ತೋರಿಸಿದ್ರು, ಸರ್ ಆಕಳಿಗೆ ಮೂರು ಕಾಲು ಅಂತ ಬರೆದಿದ್ದಾನ, ಆಕಳಿಗೆ ನಾಲ್ಕು ಕಾಲಲ್ಲ, ಇವ ಮೂರು ಕಾಲು ಬರೆದಿದ್ದಾನ, ಅದಕ್ಕೆ ನಾ ಜೀರೋ ಕೊಡ್ಬೇಕಂತ ಮಾಡಿದ್ದೀನಿ. ಹೆಡ್ ಮಾಸ್ಟರ್ ಹೇಳಿದ್ರೆ ಇಲ್ಲ ಇಲ್ಲ ಹಂಗೆ ಕೊಡ್ಲಿಕ್ಕೆ ಬರೋದಿಲ್ಲ, ಅದಕ್ಕೆ ಏಸ್ ಮಾರ್ಕ್ ಅವ, ನಾಲ್ಕು ಮಾರ್ಕ್ ಅವ, ಇವ ಏಸ್ ಬರ್ದಾನ, ಮೂರು ಬರ್ದಾನ, ಅಂದ್ರೆ ಮೂರು ಮಾರ್ಕ್ ಕೊಡು.
ಮೂರು ಕಾಲು ಬರ್ದನಲ್ಲ, ಮೂರು ಮಾರ್ಕ್, ನಾಲ್ಕು ಮಾರ್ಕ್ ಅವಲ್ಲ, ಅವ್ನು ಮೂರು ಕಾಲು ಬರ್ದಾನ ಮೂರು ಮಾರ್ಕ್ ಕೊಡು, ಎರಡು ಕಾಲು ಬರ್ದಿದ್ರೆ ಎರಡು ಕಾ ಎರಡು ಮಾರ್ಕ್ ಕೊಡು. ನೋಡ್ರಿ, ಅದರಲ್ಲಿಂದ ಇವತ್ತು ninety eight percent, ninety seven percent ಎಲ್ಲ ಆ ನಾರಾಯಣ ಸ್ಕೂಲ್, ಆ ಸ್ಕೂಲ್, ಈ ಸ್ಕೂಲ್ ಹಾಕಿರ್ತಾರೆ, ಎಲ್ಲ ninety nine percent, ninety six percent, ninety eight percent ಎಲ್ಲರೂ ಹಾಕ್ತಾರೆ. ಹೇಗೆ ಸಾಧ್ಯ ಇದು? ಇದೇ ರೀತಿ ಮೂರು ಕಾಲಿನವರು ಇವರು ಎಲ್ಲರೂ. ನೈತಿಕವಾಗಿ ಅವರಲ್ಲಿ ಏನೂ ಇಲ್ಲ, ಕೇವಲ ರೊಕ್ಕ ಗಳಿಸ್ಬೇಕು, ಓದಬೇಕು, ಬಿ ಟೆಕ್ ಆಗಬೇಕು, ಅಮೇರಿಕಕ್ಕೆ ಹೋಗ್ಬೇಕು, ಇಂಗ್ಲೆಂಡ್ಗೆ ಹೋಗ್ಬೇಕು, ದುಡ್ಡು ಮಾಡಬೇಕು, ಸಂಪಾದನೆ ಮಾಡಬೇಕು, ಅನುಭವ ಮಾಡಬೇಕು, ಇದಿಷ್ಟೇ ಜೀವನ ಅಲ್ಲ. ಅದರಲ್ಲಿಂದ ಅನೇಕ ಈ ಸಾಮಾಜಿಕ ಸಮಸ್ಯೆಗಳನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಮಕ್ಕಳಲ್ಲಿ ನೈತಿಕದ ಸಲುವಾಗಿ ನೀವೇನಾದರೂ ಮಾಡ್ರಿ. ಎಜುಕೇಷನ್ ಸಿಸ್ಟಮ್ದಲ್ಲಿ ಇದ್ದಿದ್ದಿಲ್ಲ ಅಂದ್ರೆ ಆರ್ ಎಸ್ ಎಸ್ ಅಂತ ಶಾಖೆಗಳಿಗೆ ಕಳಿಸ್ರಿ, ರವಿಶಂಕರ್ ಗುರೂಜಿ ಅಂತ ಇದಕ್ಕೆ ಟ್ರೈನಿಂಗ್ ಕ್ಯಾಂಪ್ಗಳಿಗೆ ಕಳಿಸ್ರಿ ಮಕ್ಕಳಿಗೆ ಬೇಸಿಗೆಯಲ್ಲಿ, ಅಲ್ಲಲ್ಲಿ ಹುಡುಗರು ಹೋಗಲಿ. ಕಾರಣ ಈ ರೀತಿ ನಮ್ಮಲ್ಲಿ ಮಕ್ಕಳಲ್ಲಿ ನೈತಿಕತೆ ಬೆಳೀಲಿಕ್ಕೆ ನಮ್ಮ ಪ್ರಯತ್ನ ಬೇಕು. ಇದು ಎಜುಕೇಷನ್ ಸಿಸ್ಟಮ್ನಲ್ಲಿ ಆಗಬೇಕು, ದುರ್ಭಾಗ್ಯವಾಗಿ ಇಲ್ಲ. ಆದರೆ ನಾವು ನಮ್ಮ ಮಕ್ಕಳಿಗೆ ಸಣ್ಣದಲ್ಲೇ ನೈತಿಕ ಇದ್ರ ಸಲುವಾಗಿ ಪ್ರಯತ್ನ ಮಾಡೋಣ. ಭಾರತ್ ಮಾತಾಗಿದೆ. ಎಲ್ಲರಿಗೂ ನಮಸ್ಕಾರ.